ಇದೊಂದು ಕ್ಲೀನರ್ ಇದ್ದರೆ ಸಾಕು, ನೆಲ ಕನ್ನಡಿಯಂತೆ ಹೊಳೆಯುತ್ತೆ. ವಾರದಲ್ಲಿ ಒಂದು ಬಾರಿ ಇದನ್ನು ಹಾಕಿ ನೆಲ ಒರೆಸಿದ್ರೂ ಸಾಕು, ನೆಲ ಕನ್ನಡಿ ರೀತಿ ಹೊಳೆಯುತ್ತೆ, ಒಳ್ಳೆ ಶೈನಿಂಗನ್ನು ಪಡ್ಕೊಳ್ಳುತ್ತೆ. ಜೊತೆಗೆ ಈ ಒಂದು ಮ್ಯಾಜಿಕ್ ಕ್ಲೀನರಿಂದ ಮನೆಯ ಅತಿ ದೊಡ್ಡ ಕೆಲಸಗಳು ಕೂಡ ನಿಮಿಷದಲ್ಲಿ ಮುಗಿದು ಹೋಗುತ್ತವೆ. ಇನ್ನು ಮನೆ ಕ್ಲೀನ್ ಮಾಡ್ಕೊಳ್ಳೋದು ಪ್ರತಿದಿನದ ನಮ್ಮ ಕೆಲಸ ಅಂತಲೇ ಹೇಳ್ಬೋದು. ಅದರಲ್ಲೂ ನೆಲವನ್ನು ಎಷ್ಟೇ ಸ್ವಚ್ಛವಾಗಿ ಇಟ್ಕೊಂಡ್ರೂ ಕೂಡ ಕೊಳೆ ಆಗ್ತಾನೆ ಇರತ್ತೆ. ಅದರಲ್ಲೂ ಮಕ್ಕಳಿರೋ ಮನೆಯಲ್ಲಂತೂ ಯಾವಾಗಲೂ ನೆಲ ಗಲೀಜಾಗೇ ಇರತ್ತೆ. ಹಾಗಾಗಿ ಪ್ರತಿದಿನ ನೆಲ ಒರೆಸ್ತಾನೆ ಇರ್ತೀವಿ. ನಾವೇನು ಮಾಡ್ತೀವಿ, ಬಗೆ ಬಗೆಯ ಫ್ಲೋರ್ ಕ್ಲೀನರ್ಗಳು ಈಗ ಮಾರ್ಕೆಟಲ್ಲಿ ಸಿಕ್ಕೇ ಸಿಗುತ್ತೆ, ಅದನ್ನು ತಂದುಬಿಟ್ಟು ನೆಲ ಒರೆಸ್ತಾ ಇರ್ತೀವಿ. ಇದರಿಂದ ನೆಲ ತನ್ನ ನ್ಯಾಚುರಲ್ ಶೈನಿಂಗನ್ನು ಕಳ್ಕೊಳ್ಳುತ್ತೆ. ಜೊತೆಗೆ ಆ ಒಂದು ಸೋಪಿನ ಲೇಯರ್ ಪದರ ಅನ್ನುವಂಥದ್ದು ನಮ್ಮ ನೆಲದ ಮೇಲೆ ನಿಂತು ಬಿಡುತ್ತೆ. ಹೀಗಾಗಿ ನಾವು ಮನೆಯಲ್ಲೇ ಈ ಒಂದು ಸೂಪರಾಗಿರುವಂಥ ಒಂದು ಫ್ಲೋರ್ ಕ್ಲೀನರನ್ನು ನಾವು ರೆಡಿ ಮಾಡ್ಕೊಳ್ಬೋದು. ಇದರಿಂದ ಬರೀ ನೆಲ ಒರೆಸೋದಷ್ಟೇ ಅಲ್ಲ, ಸಾಕಷ್ಟು ಕೆಲಸಗಳನ್ನು, ಸಾಕಷ್ಟು ಕ್ಲೀನಿಂಗ್ ಕೆಲಸಗಳನ್ನು ನಾವು ಇದರಿಂದ ಮಾಡ್ಕೊಳ್ಬೋದು. ತುಂಬ ಉಪಯೋಗಕ್ಕೆ ಬರುತ್ತೆ. ಇನ್ನು ಒಮ್ಮೆ ನೀವು ತಯಾರಿಸಿ ಇಟ್ಕೊಂಡ್ರೆ ಇದನ್ನು ಹತ್ತತ್ರ ನೀವು ಮೂರು ತಿಂಗಳುಗಳವರೆಗೆ ಇದನ್ನು ಬಳಸ್ಕೊಳ್ಬೋದು. ಹೊರಗಡೆನೇ ಇಟ್ಕೊಂಡು ಬಳಸ್ಕೊಳ್ಬೋದು, ಫ್ರಿಜ್ಜಲ್ಲಿ ಇಡೋವಂಥ ಅವಶ್ಯಕತೆ ಇಲ್ಲ. ತುಂಬ ಉಪಯೋಗಕ್ಕೆ ಬರುವಂಥ ಈ ಒಂದು ಈ ಒಂದು ಕ್ಲೀನರನ್ನು ಮನೆಯಲ್ಲೇ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಮೂರು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಹಾಳಾಗ್ಲಿಕ್ಕೆ ಬಂದಿದೆ ಅಂತಂದರೆ ಅದನ್ನು ಕೂಡ ನೀವು ಇಲ್ಲಿ ಬಳಸ್ಕೊಳ್ಬೋದು, ಅಥವಾ ಫ್ರೆಶ್ ಆಗಿರೋ ಅಂಥದ್ದನ್ನು ತುಂಬ ಚೆನ್ನಾಗಿದೆ ಅನ್ನೋವಂಥ ಒಂದು ನಿಂಬೆಹಣ್ಣನ್ನು ಕೂಡ ಬಳಸ್ಕೊಳ್ಬೋದು, ಅಥವಾ ಇದು ತುಂಬ ಒಣಗಿದೆ ಹಾಳಾಗಿದೆ ಅನ್ನೋವಂಥ ನಿಂಬೆಹಣ್ಣನ್ನಾದರೆ ನೀವು ಇಲ್ಲಿ ಬಳಸ್ಕೊಳ್ಬೋದು, ಯಾವುದಾದ್ರೂ ಸರಿ. ಒಂದು ನಾನಿಲ್ಲಿ ಮೂರು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ತೀವಿ ಅಂದರೆ ಜಾಸ್ತಿ ಕೂಡ ತೊಗೊಳ್ಳಿ. ಈ ರೀತಿ ಚಿಕ್ಕನಾಗಿ ಸಿಪ್ಪೆ ಸಮೇತನಾಗಿ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ನಿಂಬೆಹಣ್ಣುಗಳನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೊಳ್ತಾ ಇದ್ದೀನಿ. ನಮಗೆ ಬೇಯಿಸೋಷ್ಟು ಸಮಯ ಇಲ್ಲ, ನಾವು ಹಾಗೇನೆ ಮಾಡ್ಕೊಳ್ತೀವಿ ಅಂದರೆ ನೀವು ಇದನ್ನು ಮಿಕ್ಸಿನಲ್ಲಿ ಹಾಕಿ ರುಬ್ಬಿಟ್ಕೊಳ್ಬೋದು. ನೋಡಿ, ನಾನು ಬೇಯಿಸಿರೋ ಅಂಥದ್ದನ್ನು ಮಿಕ್ಸಿನಲ್ಲಿ ಹಾಕಿ ರುಬ್ಬಿಟ್ಕೊಳ್ತಾ ಇದ್ದೀನಿ. ಅಥವಾ ನಾವು ಹಾಗೆ ಮಾಡ್ಕೊಳ್ತೀವಿ ಅಂದರೆ ಬೇಯಿಸ್ದೇ ಹಾಗೇನೆ ನೀವು ಇಲ್ಲಿ ಮಿಕ್ಸಿ ಮಾಡಿ ಇಟ್ಕೊಳ್ಬೋದು. ಅಸಾಧ್ಯ ಆದಷ್ಟು ಸಣ್ಣಗೆ ಇದನ್ನು ರುಬ್ಕೊಳ್ಳಿ. ನೋಡಿ, ಬೇಯಿಸಿರೋಂಥ ಮಿಶ್ರಣವನ್ನು ನಾನಿಲ್ಲಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದನ್ನು ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಅಂದರೆ ಚಿಕ್ಕ ಚಿಕ್ಕ ಬೀಜಗಳು ಅಥವಾ ಸಿಪ್ಪೆ ಭಾಗ ಏನಾದರೂ ಉಳಿದಿತ್ತು ಅಂದರೆ ಅದನ್ನೆಲ್ಲ ನಾನಿಲ್ಲಿ ತೆಗಿಲಿಕ್ಕೆ ಈ ರೀತಿ ಶೋಧಿಸ್ಕೊಳ್ತಾ ಇದ್ದೀನಿ. ಆನಂತರ ನೀವು ಇದಕ್ಕೆ ನೀರನ್ನು ಸೇರಿಸ್ಕೊಳ್ಬೇಕು. ನೀವು ತುಂಬ ಗಟ್ಟಿ ಇಟ್ಕೊಳ್ಬಾರ್ದು, ಇದನ್ನು ತುಂಬ ತೆಳುವಾಗಿಯೇ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನಿಮಗೆ ಗೊತ್ತಾಗುತ್ತೆ ತುಂಬ ಗಟ್ಟಿಯಾಗಿದೆ ಅಂದರೆ ನೀರನ್ನು ಸೇರಿಸ್ಕೊಳ್ಳಿ. ಆನಂತರ ಇದನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಕುದಿಯೋವಂಥ ಸಮಯದಲ್ಲಿ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ದಪ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ದಪ್ಪ ಉಪ್ಪು ಹಾಕಾದ್ಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನಾವು ಒಂದು ನಾಲ್ಕೈದು ನಿಮಿಷಗಳವರೆಗೆ ನೋಡಿ ಈ ರೀತಿ ಒಂದು ಕುದಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಇನ್ನು ಉಪ್ಪನ್ನು ಹಾಕ್ಕೊಳ್ಳೋದ್ರಿಂದ ಫ್ಲೋರು ತುಂಬ ಕ್ಲೀನಾಗುತ್ತೆ, ಸ್ವಚ್ಛ ಮಾಡುತ್ತೆ. ಜಿಡ್ಡು ಕೊಳೆ ಏನೇ ಇದ್ದರೂ ಎಲ್ಲವನ್ನು ತೆಗೆದು ಹಾಕುತ್ತೆ. ಹಾಗಾಗಿ ನಾನಿಲ್ಲಿ ಉಪ್ಪನ್ನು ಬಳಸಿದ್ದೀನಿ. ನೋಡಿ, ಅದು ಚೆನ್ನಾಗಿ ಕುದ್ದಿದೆ. ಇದನ್ನು ನಾನು ಒಂದು ಬೇರೆ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಆನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಕ್ಲಿನಿಕ್ ಪ್ಲಸ್ ಶಾಂಪೂನ ಬಳಸ್ಕೊಳ್ತಾ ಇದ್ದೀನಿ. ಅಂದರೆ ಒನ್ ಟೀ ಸ್ಪೂನಷ್ಟು ಹಾಕ್ಕೋಬೇಕು. ನೀವು ಬೇರೆ ಯಾವುದೇ ಶಾಂಪೂ ಇದೆ ಅಂದರೆ ಅದನ್ನು ಕೂಡ ನೀವಿಲ್ಲಿ ಒಂದು ಟೀ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆನಂತರ ಅಡುಗೆ ಸೋಡಾ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ, ಒಂದು ಟೀ ಸ್ಪೂನ್ ಆಗುವಷ್ಟು ಶಾಂಪು. ಶಾಂಪು ಹಾಕ್ಕೊಳ್ಳೋದ್ರಿಂದ ಜಿಡ್ಡು ಕೊಳೆ ಅಂಶವನ್ನು ತೆಗೆದು ಹಾಕತ್ತೆ. ಜೊತೆಗೆ ನಾವಿಲ್ಲಿ ಅಡುಗೆ ಸೋಡಾ ಹಾಕ್ಕೊಂಡಿದ್ದೀವಿ. ಇದು ಏನಾದರೂ ಕಲೆಗಳಿದ್ದರೆ, ಕರೆಗಳಿದ್ದರೆ, ಅಲ್ಲಲ್ಲೇ ಕಲೆಗಳು ಹಾಗೇನೆ ಉಳಿದುಬಿಟ್ಟಿರತ್ತೆ. ಏನಾದರೂ ಚೆಲ್ಲಿತ್ತು ಅಂದರೆ, ಏನಾದರೂ ಬಿದ್ದಿತ್ತು, ಅಥವಾ ಒರೆಸ್ತಾ ಒರೆಸ್ತಾ ಸೋಪಿನ ಕಲೆಗಳೆಲ್ಲ ಹಾಗೆ ಉಳಿದಿರತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ, ಜಿಡ್ಡಿನ ಅಂಶ ಎಣ್ಣೆ ಅಂಶವನ್ನು ತೆಗೆದು ಹಾಕಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನಿಲ್ಲಿ ಸೋಡಾ ಹಾಕ್ಕೊಂಡಿದ್ದೀನಿ. ಸೋಡಾ, ಉಪ್ಪು ಜೊತೆಗೆ ಶಾಂಪು ಇದಷ್ಟನ್ನು ಬೆರೆಸ್ಕೊಂಡು ತುಂಬ ಗಟ್ಟಿ ಮಾಡ್ಕೊಂಡ್ಬೇಡಿ, ತೆಳುವಾಗಿ ಈ ಒಂದು ಮಿಶ್ರಣವನ್ನು ಇಟ್ಕೊಳ್ಬೇಕು. ಆ ನಂತರ ಇದನ್ನು ಒಂದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಒಂದು ಬಾಟಲ್ಗೆ ಹಾಕಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡಿ. ನಾವಿಲ್ಲಿ ನಿಂಬೆಹಣ್ಣು ಕೂಡ ಬೇಯಿಸಿದ್ದೀವಿ, ನಂತರ ರುಬ್ಬಿರೋಂಥ ಮಿಶ್ರಣವನ್ನು ಮತ್ತೆ ಬೇಯಿಸ್ಕೊಂಡಿದ್ದೀವಿ. ಹಾಗಾಗಿ ಇದು ಹಾಳಾಗುವಂಥ ಸಾಧ್ಯತೆಯೇ ಇಲ್ಲ. ಸಾಕಷ್ಟು ತಿಂಗಳವರೆಗೂ ಇದು ಕೆಡದೇನೆ, ಸ್ಮೆಲ್ ಬರ್ದೇನೆ ಹಾಗೇನೆ ಇರುತ್ತೆ. ಹಾಗಾಗಿ ಇದನ್ನು ಬೇಯಿಸ್ಕೊಳ್ಳೋದ್ರಿಂದ ನಮಗೆ ಇದು ಸುಮಾರು ದಿನಗಳವರೆಗೆ ಸ್ಟೋರ್ ಮಾಡ್ಕೊಳ್ಬೋದು. ನಂತರ ನೆಲ ಒರೆಸುವಂಥ ಸಮಯದಲ್ಲಿ ಆ ಒಂದು ನೀರಿಗೆ ಈ ಒಂದು ಕ್ಲೀನರನ್ನು ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸ್ಕೊಳ್ಬೇಕು. ಒಂದು ಎರಡು ಟೀ ಸ್ಪೂನಷ್ಟು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡಾದಮೇಲೆ ಅದರಲ್ಲಿ ನೀವು ನೆಲವನ್ನು ಒರೆಸ್ತಾ ಬರೋದ್ರಿಂದ ಒಳ್ಳೆ ಶೈನಿಂಗ್ ಬರುತ್ತೆ ನೆಲಕ್ಕೆ, ಜೊತೆಗೆ ತುಂಬ ಕ್ಲೀನ್ ಆಗುತ್ತೆ. ಜಿಡ್ಡಿನ ಅಂಶ, ಕೊಳೆ ಅಂಶ, ಕರೆ ಅಂಶ ಸಾಕಷ್ಟು ವರ್ಷಗಳಿಂದ ಕಲೆಗಳು ಹಾಗೇನೆ ಉಳಿದಿದೆ, ಹೋಗ್ತಾನೆ ಇಲ್ಲ ಅಂದರೆ ಅದು ಸಹಿತವಾಗಿ ಕ್ಲೀನ್ ಆಗುತ್ತೆ. ಇನ್ನು ಈ ಒಂದು ಕ್ಲೀನರನ್ನು ಬಳಸ್ಕೊಂಡು ಸಿಂಕುಗಳನ್ನು ಕೂಡ ನೀವು ವಾಶ್ ಮಾಡ್ಕೊಳ್ಬೋದು. ಅಡುಗೆ ಮನೆಯದಾಗಿರ್ಬೋದು, ಬಾತ್ರೂಮಿಂದಾಗಿರ್ಬೋದು, ಅಥವಾ ಹ್ಯಾಂಡ್ ವಾಶ್ ಮಾಡುವಂಥ ಸಿಂಕುಗಳಾಗಿದ್ದರೆ ತುಂಬ ಕಲೆಗಳಾಗಿರುತ್ತೆ, ಜಿಡ್ಡುಗಳಾಗಿರುತ್ತೆ, ಅದನ್ನು ಸಹಿತವಾಗಿ ನೀವು ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ನಲ್ಲಿಗಳನ್ನು ಕೂಡ ನೀವು ಆರಾಮಾಗಿ ಇದರಿಂದ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪನೇ ಈ ಒಂದು ಕ್ಲೀನರನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಉಜ್ಕೊಂಬಿಡಿ. ಉಜ್ಜಾದ್ಮೇಲೆ ನೀಟಾಗಿ ತೊಳ್ಕೊಳ್ಳೋದ್ರಿಂದ ಪಳಪಳ ಅಂತೇಳಿ ಹೊಳಿತಾ ಇರತ್ತೆ. ಎಷ್ಟೇ ಕಲೆ, ಕೊಳೆ, ಜಿಡ್ಡು ಏನೇ ಇದ್ರೂ ಕೂಡ ಒಂದು ನಿಮಿಷದಲ್ಲಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಕ್ಲೀನರನ್ನು ಬಳಸ್ಕೊಂಡು ನೀವು ಬಾತ್ರೂಮಿನ ಟೈಲ್ಸನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ತುಂಬ ಒಂದು ಸೋಪಿಂದು ಎಲ್ಲನೂ ಕಲೆಗಳು ಹಾಗೇನೆ ಉಳಿದೇ ಇರತ್ತೆ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಒಂದು ಕ್ಲೀನರನ್ನು ನೀವು ಬಳಸ್ಕೊಳ್ಬೋದು. ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಉಜ್ಜಿಬಿಟ್ಟು ನಂತರ ಕ್ಲೀನಾಗಿ ತೊಳ್ಕೊಳ್ಳಿ. ವಾರಕ್ಕೆ ಒಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಈ ರೀತಿ ತೊಳ್ಕೊಳ್ಳೋದ್ರಿಂದನೂ ಕೂಡ ತುಂಬ ಕ್ಲೀನಾಗಿರುತ್ತೆ, ಕಲೆಗಳು ದೂರ ಆಗುತ್ತೆ. ಜೊತೆಗೆ ಒಂದು ಲಿಕ್ವಿಡಿಂದ ನೀವು ಆರಾಮಾಗಿ ನೆಲ ಒರೆಸ್ಕೊಳ್ಬೋದು, ಸಿಂಕುಗಳನ್ನು ತೊಳ್ಕೊಳ್ಬೋದು, ಪಾತ್ರೆ ಕೂಡ ಇದರಿಂದ ವಾಶ್ ಮಾಡ್ಕೊಳ್ಳೋದ್ರಿಂದ.
ಕೊಳೆ ಎಲ್ಲ ನಿವಾರಣೆ ಆಗಿ ಪಾತ್ರೆಗಳು ಹೊಸದ್ರಂತೆ ಆಗುತ್ತೆ. ಜೊತೆಗೆ ಒಳ್ಳೆ ಪರಿಮಳ ಕೂಡ ಇರತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಕ್ಲೀನರನ್ನು ನೀವು ಕೂಡ ಒಮ್ಮೆ ಮಾಡಿ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.